ಬರೋ ಬೇಕಾದ್ರೆ ನೋಡ್ರಿ, ನಾವು ಒಂದೇ ಬ್ಯಾಗ್ ತೊಗೊಂಡ್ ಬಂದಿದ್ವಿ. ಹೋಗೋ ಬೇಕಾದ್ರೆ ನಾಲ್ಕು ಬ್ಯಾಗ್ ಆಗ್ಯಾವ. ಈಗ ಇದನ್ನೆಲ್ಲ ತೊಗೊಂಡು ಹೋಗ್ತೇವ್ರಿ. ಮಮ್ಮಿನೂ ರೆಡಿ ಆಗ್ಯಾರ, ಪಪ್ಪನೂ ರೆಡಿ ಆಗ್ಯಾರ, ತಮ್ಮನೂ ರೆಡಿ ಆಗ್ಯಾರ, ನಾನು ರೆಡಿ ಆಗೇನಿ. ಮತ್ತೀಗ ಗಾಡಿ ಹತ್ತಿ ಹೋಗೋದು ನೋಡ್ರಿ ಬಸ್ ಸ್ಟ್ಯಾಂಡಿಗೆ. ಇವತ್ತು ನಮ್ಮ ಜೊತೆ ಸೀಮಾಂಟಿ ಬರಾಕತ್ತಾಳ ಮಮ್ಮಿ. ಆಕಿತ್ತು ಒಂದು ಸ್ವಲ್ಪ ಕೆಲಸ ಐತ್ರಿ, ಅದನ್ನ ಮುಗಿಸ್ಕೊಂಡು ಹೋಗ್ತಾಳಂತ್ರಿ. ಈಗ ಹೋಗೋಣ ಬರ್ರಿ ನಾವು.
ಹಾಂ.
ಫೈನಲ್ ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಒಳಗೆ ಅಂಕರು ಬಂದೇವಿ. ಮತ್ತೀಗ ಮಮ್ಮಿಯವ್ರು ಕರ್ಕೊಂಡ್ ಬರಾಕ ಹೋಗ್ಯಾನ್ರಿ ದುಡ್ಡು ಮಾಮು. ಬಸ್ ಬಂದ ತಕ್ಷಣ ಹತ್ತದ ನೋಡ್ರಿ ಈಗ. ಫೈನಲ್ ನೋಡ್ರಿ, ಈಗ ಎಲ್ಲರೂ ಬಂದಾರ. ಈಗ ಎದ್ರ ವೇಟ್ ಅಂತ ಹೇಳಿದ್ರೆ ಬಸ್ಸಿನ ವೇಟ್ ರೀ. ಬಸ್ ಬಂದ ತಕ್ಷಣ ಫುಲ್ ರಶ್ ಆಕೈತಿ. ಲಗು ಲಗು ಹತ್ಬೇಕು ರೀ. ಬ್ಯಾಗ್ ನೋಡಿದ್ರೆ ವಜ್ಜ ಅದಾವ. ಹೆಂಗಂದ್ರೆ ಮಾಡಿ ಈಗ ಬಸ್ ಬರ್ಲಿ ರೀ, ಹತ್ತೇವ್ರಿ ಬಸ್ ಒಳಗೆ. ಇಲ್ಲಿ ನೋಡ್ರಿ, ಮುಂಡ್ರಿಗೆ ಬಸ್ ಬಂದು ಒಂದ್ ಅರ್ಧ ತಾಸು ಆಗೈತ್ರಿ. ನಾವು ಮಾತಾಡ್ಕೊಂತ ಮಾತಾಡ್ಕೊಂತ ನೆನಪ ಇಲ್ಲ ಪಾಪ ನಮ್ಗೆ. ನೋಡಿ ಇಲ್ಲ ಪಾಪ ಅದು ದುಡ್ಡು ಮಾಮು ಲಾಸ್ಟಿಗೆ ಬಸ್ ಹೋಗತ್ತಿತ್ತು ಅವಾಗ ನೋಡಿ. ಚಲೋ ತಗೋ, ಇಲ್ಕಂದ್ರ 5 ಗಂಟೆ ಇಲ್ಲಿಂದ ಬಿಡ್ತಿದ್ವಿ ನಾವು. ಸಿದ್ದಪ್ಪನ ಜಾತ್ರೆ ಮಿಸ್ ಆಕಿತ್ತ. ಇಲ್ಲೇ ನೋಡ್ರಪ್ಪ, ಅದು ಮೊನ್ನೆ ಜಾತ್ರೆಗೆ ಬಂದಿದ್ದಲ್ರಿ, ಇದ ನೋಡ್ರಿ. ಅದು ಜಾತ್ರೆಗೆ ಬಂದಿದ್ದಾಗಲೇ ಎಷ್ಟು ಖಾಲಿ ಖಾಲಿ ಐತೆ. ಅವಾಗ ಬಂದಾಗ ಎಲ್ಲ ತುಂಬಿತ್ರಿ ಇಲ್ಲಿ. ಹಂಗ ಅಂಗಡಿ ಅದನ್ನ ಇದನ್ನೆಲ್ಲ ಹಚ್ಚಿ. ಈಗ ಯಾವ್ದು ನದಿ ಬರ್ತೈತಿ ಈಗ?
ಮದ್ಲಗಟ್ಟಿ ಹೊಳೆ.
ಹೊಳಿ ಏನದ ಈಗೇನ ಇಲ್ಲೇ ಮದ್ಲಗಟ್ಟಿ ಹೊಳಿ ಬರ್ತೈತಿ ಅಂತ ಅಲ್ಲಿ ಮುಂದೆ
ಮುಂದೆ ಐತಿ, ಮುಂದೆ ಐತಿ.
ಮುಂದೆ ಐತೆ ನೀನು?
ಮುಂದೆ.
ಇದು ನೋಡ್ರಪ್ಪ, ಏನಂತ ಹೇಳಿದ್ರ ಅವಾಗ ಬಂದಿದ್ದಲ್ರಿ ಗುಡಿಗೆ, ಅದ ಗುಡಿ ನೋಡ್ರಿ. ಇಲ್ಲಿ ನೋಡ್ರಪ್ಪ, ನೀರೆಲ್ಲ ಎಷ್ಟು ಕಡಿಮೆ ಆಗ್ಬಿಟ್ಟೈತೆ ಅಂತ ಹೇಳಿದ್ರ ಗುಡಿದ ಮೆಟ್ಲ ಕಾಣಕತ್ತವಲ್ರಿ, ಅಲ್ಲಿ ತನಕ ಬರ್ತಿದ್ವಿ. ಈಗ ನೀರ ನೋಡ್ರಿ ಎಷ್ಟು ಕಡಿಮೆ ಆಗ್ಬಿಟ್ಟಾವ ನೀರು, ಫುಲ್ ಭಾಳ ಭಾಳ ಕಡಿಮೆ ಆಗ್ಯಾವ. ಅವು ಕಲ್ ಗಿಲ್ ಎಲ್ಲೇನು ಕಾಣಿಸ್ತಾ ಇರ್ತಿದ್ದಿಲ್ಲ. ಈಗ
ಸ್ನಾನ ಕೂಡ ಮಾಡಕತ್ತಾರ ಈಗೆಲ್ಲ ಅಲ್ಲಿ.
ಇಲ್ಕಂದ್ರ ಅಲ್ಲಿ ಹೋಗ್ತಿದ್ದಿಲ್ಲ ಯಾರು?
ಇಲ್ಲ, ಅಯ್ಯೋ, ಗುಂಡಿದಾವಲ್ಲಿ.
ಹೌದಾ? ನಮಗೂ ಅಷ್ಟೇ ಗೊತ್ತಿಲ್ಲ. ಬರ್ರಿ, ಎಷ್ಟು ಚಂದ ಐತೆ ನೋಡ್ರಪ್ಪ ಇದು ಹೊಳಿ ನೋಡಾಕ. ಈಗ ಜಸ್ಟ್ ನೋಡ್ರಿ, ನಾವು ಬಂದಿದ್ವಿ. ಮತ್ತೆ ಈಗ ಇಲ್ಲಿ ಗದಗ ಬಸ್ ಬಂದೈತಿ. ಈಗ ಗದಗ ಬಸ್ ಒಳಗೆ ಹತ್ತೇವ್ರಿ. ಈಗ ನೋಡ್ರಿ, ನಾವು ಎಲ್ಲಿ ಬಂದೇವ ಅಂತ ಹೇಳಿದ್ರೆ ಗದಗ ಹೊಸ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡಿಗೆ ಬಂದೇವ್ರಿ ನಾವಿಲ್ಲಿ. ಈಗ ಇಲ್ಲಿಂದ ಹೋಗೋದು ನೋಡ್ರಿ ನಾವು ಹುಬ್ಳಿಗೆ. ಒಂದು ಸ್ವಲ್ಪ ಏನಾದ್ರು ನಾಷ್ಟ ಅದು ಮಾಡ್ತಾರೆ ನೋಡೋಣ್ರಿ, ಮಮ್ಮಿಯವ್ರ ಕಡೆ ಕೇಳೋಣ, ಆಮೇಲೆ ಹೋಗೋದು ನೋಡ್ರಿ. ಹೋದ್ರ ಫಸ್ಟ್ ಸಿದ್ದಪ್ಪಜ್ಜವ್ರ ಜಾತ್ರೆ ನೋಡ್ತೇವ್ರಿ. ಈಗ ನೋಡ್ರಿ, ಈಗ ಜಸ್ಟ್ ನಾವು ಗದಗ ಬಸ್ ಇಳಿದೇವ್ರಿ. ಇಲ್ಲಿ ಗದಗ ಒಳಗೆ ಅದೀವಿ. ಏನಾದರೂ ನಾಷ್ಟ ಮಾಡ್ತಾರೆ ನೋಡೋಣ ಬರ್ರಿ. ಇಲ್ಲಿ ಶ್ರೀ ಬ್ರಾಹ್ಮಿ ಹೋಟೆಲ್ ಐತಿ, ಇಲ್ಲಿ ಹೋಗಿ ಏನಾದರೂ ನಾಷ್ಟ ಮಾಡೋಣ ಬರ್ರಿ. ಈಗಂತೂ ನೋಡ್ರಿ, ಎಲ್ಲಾರ್ದು ನಾಷ್ಟ ಬಂದೈತಿ, ಈಗ ನಾಷ್ಟ ಮಾಡ್ತೇವ್ರಿ. ಈಗಂತೂ ನೋಡ್ರಿ, ನಾಷ್ಟ ಅದನ್ನೆಲ್ಲ ಮಾಡಿ ಬಂದು ಒಂದು ಸ್ವಲ್ಪ ಎಗ್ ಪಪ್ಸ್, ವೇಫರ್ಸ್ ಅದನ್ನ ತಗೊಂಡು, ಒಂದು ಜ್ಯೂಸ್ ಬಾಟ್ಲಿ ತಗೊಂಡು ಈಗ ಹುಬ್ಳಿ ಬಸ್ ಹತ್ತೋದು ನೋಡಿ ಡೈರೆಕ್ಟ್.
ಹುಬ್ಳಿ ಬಸ್ ಏನ್ 5 ನಿಮಿಷಕ್ಕೊಮ್ಮೆ ಇರ್ತಾವ್ರಿ, ಅದ್ರ ಬಗ್ಗೆ ಏನ್ ಟೆನ್ಷನ್ ಇಲ್ಲ. ಈಗ ಹೋದವ್ರ ಹುಬ್ಳಿ ಬಸ್ ಹತ್ತಿ. ಪಪ್ಪಾಗ ಏನೋ ತೊಗೊಳಕತ್ತಾರ್ರಿ ಮಮ್ಮಿ, ಪಾಪ್ಕಾರ್ನ್ ಏನ. ಈಗಂತೂ ನೋಡ್ರಿ ನಾವಿಲ್ಲೇ ಹುಬ್ಳಿ ಬಸ್ ಒಳಗೆ ಹತ್ತಿದ್ವಿ. ಮುಂದಿನ ಒಂದು ಬಸ್ ಐತಿ, ಆದ್ರ ಅದ್ರ ರಶ್ ಐತಿ, ಅದಕ್ಕೆ ಹಿಂದಿನ ಬಸ್ ಒಳಗೆ ಕುಂತೀವಿ. ಯಾರು ಇಲ್ರಿ ಇಲ್ಲೇ, ನಾವ್ ಅಷ್ಟು ಬಂದಿದ್ದೀವಿ. ಈಗ ಹೋಗೋದು ನೋಡ್ರಿ ಡೈರೆಕ್ಟ್ ಹುಬ್ಳಿಗೆ. ಈಗ ನೋಡ್ರಿ ಟೈಮ್ 5:30 ಆಗೈತಿ. ಈಗ ನಾವೆಲ್ಲದವ ಅಂತ ಹೇಳಿದ್ರೆ ಹುಬ್ಳಿ ಬಸ್ ಜಸ್ಟ್ ಈಗ ಬಿಟ್ಟೈತ್ರಿ ಗದಗಿಂತ. ಈಗ ಹುಬ್ಳಿ ಮುಟ್ಟೋ ತನಕ ಅಂದ್ರೆ 6 ಗಂಟೆ ಆಕೈತಿ. ಈಗ ನೋಡ್ರಿ ನಾವು ಹುಬ್ಳಿ ಒಳಗೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಕಡೆ ಬಂದೀವ್ರಿ. ಈಗ ಮುಂದೆ ಬಸ್ ಸ್ಟ್ಯಾಂಡ್ ಬರ್ತೈತಿ, ಇಳಿಯೋದ್ರಿ ನಾವು. ಫೈನಲಿ ನೋಡ್ರಿ ಈಗ ನಾವು ನಮ್ಮ ಹುಬ್ಳಿಗೆ ಬಂದೇವಿ. ಇಲ್ಲಿ ಹೊಸರು ಬಸ್ ಸ್ಟ್ಯಾಂಡ್ ಒಳಗೆ ಅದೇವಿ. ಮುಂದೆ ಹೋಗಿ ಈಗ ಒಂದು ಏನಂತಾರೆ ಅದಕ್ಕೆ ಆಟೋ ಹಿಡಿದ ಹೋಗ್ತೇವ್ರಿ. ಇಲ್ಲಿ ಸರಿ ಬಸ್ ಇಲ್ಕಂದ್ರೆ ಅಲ್ಲಿ ಮುಂದೆ ಹೋಗಿ ನಿಲ್ತಿತ್ರಿ, ಯಾಕೋ ಏನೋ ಇಲ್ಲೇ ನಿಲ್ಸಾರ. ಅಲ್ಲಿ ಮುಂದೆ ಹೋಗಿ ಈಗ ನೋಡಿ ಬ್ಯಾಗ್ ಅಂಕರು ವಜ್ಜ ಅದಾವ.
ಬರ್ರಿ.
ಒಂದು ನಾನು ಸೀಮಾಂಟಿ ಹಿಡ್ಕೊಳಕತ್ತೀವಿ. ಸೀಮಾಂಟಿ ಈಚ ಕಡೆ ಬಾ, ಬರ್ರಿ ಹೋಗೋಣ. ಈಗಂತೂ ನೋಡ್ರಿ ನಮಗೆ ಆಟೋನು ಸಿಕ್ತ. ಈಗ ಹೋಗಾಕತ್ತೀವಿ ನೋಡ್ರಿ ನಾವು ನಮ್ಮ ಮನೆಗೆ.
ಇಲ್ಲ ಸಣ್ಣ ಹೊಸ ಕೋರ್ಟೆ, ನ್ಯೂ ಕೋರ್ಟೆ.
ಹೌದ್ ಹೌದ್ ಪಾಪ, ಅದ ಹಳೆ ಕೋರ್ಟ್ ಎಲ್ಲ ಐತಲ್ಲ ಹಿಂದ, ಇಲ್ಲಿ ಹೊಸ ಕೋರ್ಟ್,
ಹೊಸ ಕೋರ್ಟ್ ಕಾರ್ಪೊರೇಷನ್ ಕಡೆ ಐತೆ ಅದು. ಕಾರ್ಪೊರೇಷನ್ ಸಾಯಿಬಾಬಾ ಟೆಂಪಲ್ ಕಡೆ ಐತಿ.
Court complex Hubli.
ಅದು ತೆಗೆದು ಶಿಫ್ಟ್ ಮಾಡ್ರಿ ಈಗ.
ಹೌದೇನಾ? ಹೆಂಗ್ ಎತ್ತಿರ್ಬೇಕು ಪಾಪ ಅದನ್ನ?
ಹಾಂ
ಹೆಲಿಕಾಪ್ಟರ್ಲಿ?
ಹೌದಲ್ಲ, ಶಿಫ್ಟ್ ಅದಲ್ಲ.
ಹಾ, ಟ್ರಾನ್ಸ್ಪರೆಂಟ್ ಮಾಡ್ಯಾರ.
ಹಾಂ ಸಾರಿ. ಹಾಂ
ಫೈನಲಿ ನೋಡ್ರಿ ಈಗ ನಾವು ಮನಿಗಂತೂ ಬಂದೇವಿ. ಲಗೇಜ್ ಅದನ್ನೆಲ್ಲ ಇಳಿಸ್ಕೊಂಡು ಈಗ ಮನೆಗೆ ಹೋಗ್ತೇವೆ ನೋಡ್ರಿ. ಮಮ್ಮಿ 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 ಯಾರು ರೊಕ್ಕ ಕೊಡೋದ್ರ ಬಿಸಿದ, ಬರ್ರಿ ಹೋಗೋಣ ಈಗ. ಫೈನಲಿ ನೋಡ್ರಿ ಎಷ್ಟು ದಿನ ಆದ್ಮೇಲೆ ನಮ್ಮ ಮನೆಗೆ ಮುಂದೆ ನೋಡಿದಾಗ ಎಷ್ಟು ಖುಷಿ ಆಗತೈತಿ. ಪಾಪ ಹೋಗೋಣ ಬರ್ರಿ ಕೆಳಗ.
ನೋಡ್ರಿ ಮೊದಲು ಜಾತ್ರೆ ಮಾಡೋಣ.
ಖುಷಿ ಆಮೇಲೆ ನಾ ಹಂಚ್ಕೊಳ್ಳೋ ಫಸ್ಟ್ ಜಾತ್ರೆ ಮಾಡಕ್ ಹೋಗೋಣ ಬರ್ರಿ. ಈಗ ನೋಡ್ರಿ ನಾವೆಲ್ಲರೆಲ್ಲಿ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಸಿದ್ದಪ್ಪಜ್ಜನ ಜಾತ್ರೆ ನೋಡಕ್ ಹೋಗಾಕತ್ತೇವ್ರಿ. ಬಂದವ್ರ ಅದು ಅಡ್ಗೆ ಏನು ಕಟ್ಕೊಂಡ್ ಬಂದಿದ್ದಲ್ಲ ಅದನ್ನ ಬಿಸಿ ಮಾಡ್ದವ್ರ. ಈಗ ಹೋಗಾಕತ್ತೇವೆ ನೋಡ್ರಿ ನಾವು.
ಏನು ಡಬ್ಬಿ ಬೇಕಾ ಅದನ್ನು ವಾಪಸ್.
ಈಗಂತೂ ನೋಡ್ರಿ ನಾವೆಲ್ಲಾರು ಸೇರೆಲ್ಲ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಸಿದ್ದಪ್ಪಜ್ಜನ ಜಾತ್ರೆ ನೋಡಕ್ ಹೋಗತ್ತೇವ್ರಿ. ತೇರ್ ಅನ್ಕ್ರು ಮಿಸ್ ಆತ್ರಿ ಸತ ನೋಡೋದು, ಹಂಗ ನೋಡ್ಕೊಂಡ್ ಬರ್ತೀವ್ರಿ. ಇವತ್ತೇನು ಶಾಪಿಂಗ್ ಮಾಡೋದಿಲ್ಲ ಅಷ್ಟೇ, ಏನೇನು ಹಚ್ಚಾರ ಏನೇನಿಲ್ಲ ಅನ್ನೋದು ನೋಡ್ಕೊಂಡ್ ಬರೋಣಂತ ಬರ್ರಿ. ಇಲ್ಲಿ ನೋಡ್ರಿಪ್ಪ ಏನ್ ಬಂದಾವ ಅಂತ ಹೇಳಿದ್ರೆ ಒಂಟಿ ಬಂದವ್ರಿ ಇಲ್ಲಿ. ಅಣಿನು ಬಂದಿತ್ತರ್ಷಿಯಾ ಹೊಕ್ಕ. ಇದ ಸಲ ಎಷ್ಟು ಗ್ರ್ಯಾಂಡ್ ಆಗಿ ಮಾಡಾಕತ್ತಾರ, ಇದ ಸತ ಮಿಸ್ ಆಗ್ಯಾವ ನೋಡ್ ನಾವು. ಛೇ, ಎಷ್ಟು ಎಷ್ಟು ಉದ್ದುದ ನೋಡ್ರಿ ಒಂಟಿ ಎರಡು ಬಂದಾವ್ರಿ. ಬೆಳಗ್ಗೆ ಆನಿನೂ ಬಂದ್ವಿ ಅಂತ ಆನಿ ಮಿಸ್ ಮಾಡ್ಕೊಂಡ್ವಿ, ಆದ್ರ ಒಂಟಿ ನೋಡಾಕತ್ತೇವೆ ನೋಡ್ರಿ. ಇಲ್ಲಿ ಎಷ್ಟು ಚಲೋ ಅದಾವ್ರಿ ಇಂಥವ್ರಿ ಎರಡು ಇಲ್ಲಿ. ವಾವ್, ಇಲ್ಲಿ ನೋಡ್ರಿಪ್ಪ ಏನೇನ್ ಹಚ್ಚಾರ, ಮಸ್ತ್ ತೇರ್ ಐತ್ ನೋಡ್ರಿ ಅಲ್ಲಿ. ಏನೋ ಬಲೂನ್ ಡೆಕೋರೇಷನ್ ಮಾಡ್ಯಾರ್ರಿ. ಇಲ್ಲ ಐತ್ ನೋಡ್ರಿ, ಇದ ನೋಡ್ರಿ ತೇರ್ ಎಷ್ಟ್ ಗ್ರ್ಯಾಂಡ್ ಆಗಿ ಎಷ್ಟ್ ಚಲೋ ಐತೆ ಅನ್ನೋದು. ದೊಡ್ಡದ್ ಮಾಡ್ಯಾರಿ ಸತ. ಏನ ಟ್ಯಾಟೂ ಹಾಕಾಕತ್ತಾರ, ಏನೋ ಟ್ಯಾಟೂ ಹಾಕಾಕತ್ತಾರಂತ್ರಿಪ್ಪ, ನನ್ಗೂ ಗೊತ್ತಿಲ್ಲ. ಇಲ್ಲಿ ತೇರ್ ನೋಡಾಕ್ ಬಂದಿದ್ವಿ, ತೇರ್ ಅನ್ಕ್ರು ಸೂಪರ್ ಐತಿ. ಏನ್ ಶಾಪಿಂಗ್ ಮಾಡೋದಿಲ್ರಿ ಇವತ್ತು, ಅಷ್ಟ ನೋಡ್ಕೊಂಡ್ ಬರೋದು. ಗದ್ಲ ಅನ್ಕ್ರು ಫುಲ್ ಐತಿ ಅದ.
ಫಸ್ಟ್ ಟೈಮ್ ನೋಡ್ರಿ ಸಿದ್ದಪ್ಪನವ್ರ ಜಾತ್ರೆಗೆ ಇಷ್ಟೆಲ್ಲ ಲೈಟ್ ಎಲ್ಲ ಹಾಕಿ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ಅಂತ ಹೇಳಿದ್ರ. ವಾ ವಾ ವಾವ್, ಈ ಸತದ್ ಲೈಟಿಂಗ್ ಎಷ್ಟು ಮಸ್ತ್ ಮಾಡ್ಯಾರ ಅಂತ ಹೇಳಿದ್ರ ಏನ್ ಹೇಳಿರಿ ನಾನ. ಸೀಮಾಂಟಿ, ಫಸ್ಟ್ ಟೈಮ್ ಜಾತ್ರೆಗೆ ಇಷ್ಟೆಲ್ಲ ಗ್ರ್ಯಾಂಡ್ ಆಗಿ ಡೆಕೋರೇಷನ್ ಮಾಡ್ಯಾರ ನೋಡ, ಮಸ್ತ್.
ಅದ ನಾವ್ ಬಂದಿರಂತ ಡೆಕೋರೇಷನ್ ಮಾಡ್ಯಾರ.
ನೀ ಈ ಸತ ಬಂದಿವಾ, ಇನ್ಮೇಲಿಂತ ಅನ್ಕ್ರು ಮಸ್ತ್ ಮಾಡ್ತಾರದ. ಇಲ್ಲೆಲ್ಲ ನೋಡ್ರಪ್ಪ ಎಷ್ಟ್ ಚಂದ ಮಾಡ್ಯಾರ ಅಂತ ಹೇಳಿದ್ರ ಲೈಟಿಂಗ್ ಡೆಕೋರೇಷನ್ ಅದು ಇದು ಎಲ್ಲ. ಗದ್ಲಾನು ಅಷ್ಟ ಐತ್ರಿ. ಎಲ್ಲಿ ಕ್ಯಾಮ್ರಾ ಐತಿ?
ಗಾನ ಗಾನ ಕ್ಯಾಮ್ರಾ ಅಲ್ಲ ಇವಾಗ ಗಾನ.
ಓ ಗಾನ. ಹಾ, ಅಲ್ಲಿ ನಾ ಕ್ಯಾಮ್ರಾ ಹಿಡ್ದೆ ನಿನಗ.
ಹುಚ್ಚುಡು ಹುಚ್ಚುಡು
ಯಾಕ್ರಲೇ?
ನಿನ್ನ ಹೆಸರು ಅದ್ಕ ಹುಚ್ಚುಡು ಅಂತ ಇಟ್ಟೆ ನಾವ.
ನಾವು ಕ್ಯಾಮ್ರಾ ನೋಡಾಕತ್ತಿದ್ದಲ್ಲ, ಅದಕ್ಕೆ ಅದ ಅಲ್ಲ ಅಲ್ಲ. ಬರ್ರಿ ಹೋಗೋಣಂತ. ಎಷ್ಟು ಮಸ್ತ್ ಗ್ರ್ಯಾಂಡ್ ಮಾಡ್ಯಾರ ನೋಡ, ಅಷ್ಟೇನ್ ಗದ್ಲಿಲ್ಲ. ಇಲ್ಲ ಅಂತ ಹೇಳಿದ್ರ ನಾವ್ ನಿಂದಿರ್ಬೇಕು, ಮಂದಿನ ದುಕ್ಕೊಂಡ್ ಹೋಗ್ತಾರ್ರಿ, ಹಂಗ ಆಗ್ತಿತ್ತ. ಇಲ್ಲಂತೂ ನೋಡ್ರಿ, 103ನೇ ಪುಣ್ಯಾರಾಧನೆ ಹಾಗೂ ರಥೋತ್ಸವಕ್ಕೆ ತುಂಬು ಹೃದಯದ ಸ್ವಾಗತ ಅಂತ್ರಿ. 103ನೇ ರಥೋತ್ಸವ ಅಂತ್ರಿ ಇದು. ಮಸ್ತ್ ಐತಿ ಅದ ಸಿದ್ದಪ್ಪನ ಗುಡಿ ಅದನ್ನೆಲ್ಲ ಮಸ್ತ್ ಡೆಕೋರೇಷನ್ ಮಾಡ್ಯಾರ.
ಬ್ಲಾಕ್ ಕರಿಕ್ಯಾ
ವಾವ್, ಇಲ್ಲಿ ನೋಡ್ರಿಪ್ಪ ಎಕ್ಸಿಬಿಷನ್ ಅದನ್ನೆಲ್ಲ ಎಷ್ಟು ಮಸ್ತ್ ಐತಿ ಅಂತ ಹೇಳಿದ್ರ. ಇವತ್ ನೋಡ್ರಿ ಏನ್ ಶಾಪಿಂಗ್ ಮಾಡೋಂಗಿಲ್ಲ, ಯಾಕಂತ ಹೇಳಿದ್ರ ಗದ್ದಲ ಇರ್ತೈತಿ ಮತ್ತೆ ಎಲ್ಲಾರ ತುಟ್ಟಿನೂ ಇರ್ತೈತಿ. ಅದಕ್ಕ ನಾ ಇವತ್ತಷ್ಟ ನೋಡ್ಕೊಂಡ್ ಹೋಗೋದ್ರಿ, ನಾಳೆ ಹೋಗೋದ್ರಿ ಶಾಪಿಂಗ್ ಅದು ಏನಾದ್ರು ಮಾಡಾಕ. ಏನ ಬ್ಯಾಗ ಹೋಗಯವ, ಇವಾಗ ಏನ್ ಮಾಡ್ತಿ?
ಬ್ಯಾಗ್ ನೋಡಿ ಅಂತ ಚಂದ ಅದಾವ.
ಹೌದ್ ನೋಡ, ಇರ್ಲಿ ಬಾ ನಾಳೆ ತಗೊಳೋ ಅಂತ. ಇವತ್ ನೋಡ್ರಿ ನಮ್ ಫ್ಯಾಮಿಲಿ ಒಳಗಾಗ್ಲಿ ಯಾರು ಏನ್ ತಗೊಳೋದಿಲ್ಲ, ನಾಳೆ ತಗೊಂತಾರ. ಯಾಕಂತ ಹೇಳಿದ್ರ ನಾಳೆ ಕೆಲಸ ಮತ್ತ ಚಲೋ ಇರ್ತಾವ್ರಿ, ನೋಡಾಕ ಟೈಮ್ ಸಿಗ್ತೈತಿ. ಗದ್ಲದೊಳಗೆ ಯಾವ್ಯಾವ ಏನೇನ್ ತಗೊಂಡ್ ಹೋಗ್ಯಾವ ಗೊತ್ತಾಗೋದಿಲ್ಲ. ಅದಕ್ಕೆ ಇವತ್ತು ಹಂಗ ಹೋಗ್ತೀವ್ರಿ. ನಾ ಇಲ್ಲ ನಾಡ್ದು ಬರ್ತೀವ್ರಿ ಶಾಪಿಂಗ್ ಮಾಡಾಕ. ನಾವ್ ಏನೇನ್ ಶಾಪಿಂಗ್ ಮಾಡ್ತೇವೆ ಅನ್ನೋದ ನೋಡಂತ್ರಿ. ಇವ್ ಬಲ್ಬ್ ನೋಡ್ರಿ, ಎಲ್ಲಿ ತನಕ ಜಾತ್ರೆ ಅಂಗಡಿ ಅದನ್ನೆಲ್ಲ ಹಚ್ಚಾರಲ್ಲ ಅಲ್ಲಿವರೆಗೂ ಐತಿ ನೋಡ್ರಿ ಲೈಟ್. ಫಸ್ಟ್ ಅಂತ ಹಿಡಿದು ಇಲ್ಲಿವರೆಗೂ ಐತಿ.
ನಿನಗೆ
ಇಲ್ಲಿ ನೋಡ್ರಿಪ್ಪ, ನಾವ್ ಇವತ್ತು ಏನ್ ತಗೋಬಾರ್ದಂತಿದ್ವಿ, ಆದ್ರ ತಮ್ಮನ್ನ ನಾಳಾಕತ್ತಾಳ. ಅದಕ್ಕ ಆಕಿಗೆ ಏನ ಫೋನ್ ಬೇಕಂತ.
ಕಡಿಮೆ ಆಯ್ತು ಮಾಮ.
ಏ ಎಷ್ಟು ಫೋನ್ ತಗೊಂತೀರಿ ಆಕಿಗೆ ಹಂಗ? ತಮನ ಅದನ್ ಬಿಟ್ಟು ಬೇರೆ ತಗೋನಿ, ಯಾವಾಗಾದ್ರೂ ಏನಾದ್ರೂ ಇರ್ಲಿ ಬರ್ರಿ ಅದನ್ನ ತಗೊಂತಿ. ಜಾತ್ರೆ ಅಂತೂ ಎಲ್ಲ ನೋಡಿದ್ವಿ ರೀ, ಆದ್ರ ಇವತ್ತು ಏನ್ ತಗೊಂಡಿಲ್ಲ, ನಾಳೆ ತಗೊಂತೀವಿ. ನಿಮ್ಗೂ ಇಷ್ಟ ಆಗಿರ್ಬೇಕ್ರಿ ಆ ಜಾತ್ರೆ, ಮಸ್ತ್ ಐತಿ. ಇಲ್ಲೇ ಲೋಕಲ್ ಇದ್ದವ್ರು ಬಂದ್ ಹೋಗ್ರಿ, ಬಂದ್ ಹೋಗಿ ಹೋಗ್ದಾರ ಬಿಡ್ರಿ, ಅಷ್ಟು ಫೇಮಸ್ ಐತ್ರಿ ಸಿದ್ದಪ್ಪನ ಜಾತ್ರೆ. ಎಲ್ಲಾರು ಬರ್ರಿ ಅಂತ ಹೇಳಿ ನಾನು ಇದ್ ಮಾಡ್ತೇನೆ ರೀ. ಈಗ ಹೋಗೋಣ ಬರ್ರಿ ಮನೆಗೆ. ಈಗಂತೂ ನೋಡ್ರಿ ಜಾತ್ರೆಗೆ ಹೋಗಿ ಬಂದ ಮನ್ಯಾಗ ಎಲ್ಲರಿಗೂ ಮಾತಾಡ್ಸ್ಕೊಂಡು ಈಗ ಎಲ್ಲಿ ಹೋಗತ್ತೆ ಅಂತ ಹೇಳಿದ್ರೆ ಟೈಮ್ 10 ಗಂಟೆ ಆಗಾಗ ಬಂದಿತ್ರಿ. ಈಗ ಮನೆಗೆ ಹೋಕ್ಕೇವ್ರಿ, ಹಂಗೆ ನಡ್ಕೊಂತ ಹೋಕ್ಕೇವ್ರಿ. ಇಲ್ಲಿ ಏನು ಗದ್ಲದು ಇದು ಹಂಗೆ ಇರ್ತೈತೆ ಪಾಪ. 12 ಗಂಟೆ ಮತ್ತೆ ಇರ್ತೈತೆ ಅನ್ಸುತ್ತಿಲ್ಲ ಗದ್ಲ.
ಒಂದು ಅನ್ಬಿಡ ಇರ್ತೈತಿ ರಾಣ್ಯ ಇವತ್ತು.
ಹೌದಾ?
ಹಾಂ,
ಇವತ್ತು ಫಸ್ಟ್ ದಿನ ಅಲ್ಲ ಅದಕ್ಕೆ.
ಈಗಂತೂ ನೋಡ್ರಿ 10:30 ಆಗೈತಿ. ಈಗ ಬಂದೇವಿ ನೋಡ್ರಿ ನಮ್ಮ ಮನೆಗೆ. ಮನೆಗೆ ಬಂದವ್ರು ಊಟ ಮಾಡಿ ಈಗ ಮಕ್ಕೊಂತೇವ್ರಿ. ಈಗಂತೂ ನೋಡ್ರಿ ಎಲ್ಲಾರ್ದು ಊಟನೂ ಆತು, ಮಮ್ಮಿ ಹಾಸಿಗೆನೂ ಹಾಸಾಕತ್ತಾರ. ಈಗ ಮಕ್ಕೊಳ್ಳೋದು ನೋಡ್ರಿ.